KPCC ಅಧ್ಯಕ್ಷ ಗಾದಿ ವಿಚಾರವಾಗಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ದೂರದ ದೆಹಲಿಯಿಂದ ಮಹತ್ವದ ಸುದ್ದಿ ಬರ್ತಾ ಇದೆ. ಅತ್ಯಂತ ಪ್ರಮುಖವಾಗಿ ಒಂದ್ ಕಡೆಗೆ ಡಿ ಸಿ ಎಂ ವಾರ್ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈಗ ತೆರೆಮರೆಯಲ್ಲೇ ಶುರುವಾಯಿತು KPCC ಅಧ್ಯಕ್ಷ ಗಾದಿ ಲಾಬಿ. ಕೆ ಸಿ ವೇಣುಗೋಪಾಲ್ ಭೇಟಿ ಮಾಡಿದ ರಾಜ್ಯ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಒಬ್ಬೊಬ್ಬರೇ ಸಾಲು ಸಾಲಾಗಿ ಈಗ ಭೇಟಿಯಾಗಿದ್ದಾರೆ. ಟಿವಿ ನೈನ್ಗೆ ಕಾಂಗ್ರೆಸ್ನ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗ್ತಾ ಇದೆ. ಅತ್ಯಂತ ಪ್ರಮುಖವಾದಂತಹ ಸುದ್ದಿ ಇನ್ಸೈಡ್ ಸುದ್ದಿಯಲ್ಲಿ ಕಾಂಗ್ರೆಸ್ನ ಇನ್ಸೈಡ್ ಮಾಹಿತಿಯನ್ನ ವಿವರವಾಗಿ ಹೇಳ್ತಾ ಇದೀವಿ. ಅದರಲ್ಲೂ ಕೂಡ KPCC ಅಧ್ಯಕ್ಷ ಗಾದಿ, ಇನ್ಫ್ಯಾಕ್ಟ್ ಅಧ್ಯಕ್ಷ ಸ್ಥಾನ ಬದಲಾದ್ರೆ ಅವಕಾಶ ಕೊಡಿ ಅಂತ ನಾಯಕರಿಗೆ ಹೈಕಮಾಂಡ್ ನಾಯಕರನ್ನ ಮನವಿ ಮಾಡ್ತಾ ಇದ್ದಾರೆ. ಕೆಲ ದಿನಗಳ ಹಿಂದೆ ವೇಣುಗೋಪಾಲ್ ಭೇಟಿಯಾದಂತ ಈಶ್ವರ್ ಖಂಡ್ರೆ ಈಶ್ವರ್ ಖಂಡ್ರೆ ಅವರು ಭೇಟಿಯಾಗಿದ್ರು. ಲಿಂಗಾಯತ ಸಮುದಾಯಕ್ಕೆ ಮನ್ನಣೆ ಕೊಡುವಂತೆ ಖಂಡ್ರೆ ಮನವಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈಗಾಗಲೇ KPCC ಕಾರ್ಯಾಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿರುವಂತಹ ಈಶ್ವರ್ ಖಂಡ್ರೆ, ಕೇವಲ ಈಶ್ವರ್ ಖಂಡ್ರೆ ಒಬ್ಬರೇ ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಕೂಡ KPCC ಅಧ್ಯಕ್ಷ ಗಾದಿ ಮೇಲೆ ಈಗಾಗಲೇ ಕಣ್ಣಿಟ್ಟಿದ್ದಾರೆ. ಅವರು ಕೂಡ ಲಾಬಿ ಮಾಡ್ತಾ ಇದ್ದಾರೆ. ಎಸ್ ಟಿ ಸಮುದಾಯಕ್ಕೆ ಮಣೆ ಹಾಕುವಂತೆ ಜಾರಕಿಹೊಳಿ ನೇರವಾಗಿ ಮನವಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ತೆರೆಮರೆಯಲ್ಲೇ ಶುರುವಾಯಿತು KPCC ಅಧ್ಯಕ್ಷ ಗಾದಿ ಲಾಬಿ. ಎಲ್ಲಾ ನಾಯಕರು ಸಾಲು ಸಾಲಾಗಿ ಹೋಗ್ತಾ ಇದ್ದಾರೆ. ಒಂದ್ ಕಡೆಗೆ ಖಂಡ್ರೆ ಆದ್ರೆ ಮತ್ತೊಂದ್ ಕಡೆಗೆ ಈಗ ಸತೀಶ್ ಜಾರಕಿಹೊಳಿ ಕೂಡ ಭೇಟಿಯಾಗಿದ್ದಾರೆ. ಇನ್ನು ಒ ಬಿ ಸಿ ಕೋಟಾದಡಿಯಲ್ಲಿ ಒ ಬಿ ಸಿ ಕೋಟಾದಡಿಯಲ್ಲಿ ಬಿ ಕೆ ಹರಿಪ್ರಸಾದ್ ಕೂಡ ಕಾಂಗ್ರೆಸ್ನ ಹಿರಿಯ ನಾಯಕರಿಗೆ ಮಾತುಕತೆ ಮಾಡಿದ್ದಾರೆ. ಅವ್ರ ಜೊತೆಗೆ ಮಾತುಕತೆಯಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ಸೈಡ್ ಸುದ್ದಿಯಲ್ಲಿ ಕಾಂಗ್ರೆಸ್ನ ಸಂಪೂರ್ಣ ಮಾಹಿತಿಯನ್ನ ವಿವರವಾಗಿ ಹೇಳ್ತಾ ಇದೀವಿ. ಅಧ್ಯಕ್ಷ ಸ್ಥಾನ ಬದಲಾದ್ರೆ ಅವಕಾಶ ಕೊಡಿ ಅಂತ ನಾಯಕರು ನೇರವಾಗಿನೇ ಭೇಟಿಯಾಗಿ ಮನವಿಯನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಅದರಲ್ಲೂ ಕೂಡ ಎಲ್ಲ ಸಮುದಾಯದವರು, ಪ್ರಮುಖವಾಗಿ ಲಿಂಗಾಯತ ಸಮುದಾಯದಿಂದ ಈಶ್ವರ್ ಖಂಡ್ರೆ ಅವರು ಭೇಟಿಯಾಗಿ ಮನವಿ ಮಾಡಿದ್ರೆ, ಅದೇ ರೀತಿ ಒ ಬಿ ಸಿ ಸಮುದಾಯದಿಂದ ಬಿ ಕೆ ಹರಿಪ್ರಸಾದ್ ಕೂಡ ಇನ್ಫ್ಯಾಕ್ಟ್ ವೇಣುಗೋಪಾಲ್ ಅವರನ್ನ ಅಥವಾ ಇನ್ನಿತರ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಮನವಿ ಮಾಡಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರಿಂದಲೂ ಕೂಡ ಈಗ ನೇರವಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಅವರನ್ನ ಮನವೊಲಿಸುವಂತ ಕೆಲಸ ನಡೀತಾ ಇದೆ. ಹೀಗಾಗಿ ಅಧ್ಯಕ್ಷ ಗಾದಿ ಏನಿದೆ, ಈಗ ಹಾಲಿ ಅಧ್ಯಕ್ಷ ಗಾದಿ ಖಾಲಿ ಇಲ್ಲ. ಆದ್ರೂ ಕೂಡ ಲೋಕಸಭೆ ಚುನಾವಣೆ ಬಳಿಕ ಈ ನಾಯಕರ ಮಾತುಗಳೇನಿತ್ತು, ಪ್ರಮುಖವಾಗಿ ಹೈಕಮಾಂಡ್ ನೇರವಾಗಿ ಹೇಳಿತ್ತು ಸಿಎಂ ಮತ್ತು ಡಿ ಸಿ ಎಂ ಆಯ್ಕೆ ಸಂದರ್ಭದಲ್ಲಿ ಮುಂದಿನ ಲೋಕಸಭಾ ಚುನಾವಣೆವರೆಗೆ KPCC ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಇರ್ತಾರೆ ಅಂತ ಹೇಳಲಾಗಿತ್ತು. ಈಗ ಅವಧಿ ಮುಗ್ದಿದೆ, ಇನ್ಫ್ಯಾಕ್ಟ್ ಲೋಕಸಭಾ ಚುನಾವಣೆ ಮುಗ್ದಿದೆ. ಹೀಗಾಗಿ ಮತ್ತೆ ಅಧ್ಯಕ್ಷ ಗಾದಿಯ ಬದಲಾವಣೆ ಚರ್ಚೆ ತುಂಬಾ ಜೋರಾಗಿ ಬರ್ತಾ ಇದೆ. ರೈಟ್, ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಎಲ್ಲರನ್ನೂ ಕೂಡ ಇನ್ಫ್ಯಾಕ್ಟ್ ಎಲ್ಲ ಸಮುದಾಯಗಳನ್ನ ನೋಡೋದಾದ್ರೆ ಪ್ರಮುಖವಾಗಿ ಈಶ್ವರ್ ಖಂಡ್ರೆ ಲಿಂಗಾಯತ ಸಮುದಾಯದವರು, ಅದೇ ರೀತಿ ಸತೀಶ್ ಜಾರಕಿಹೊಳಿ ಎಸ್ ಟಿ ಸಮುದಾಯದವರು, ಹಾಗೇನೆ ಒ ಬಿ ಸಿ ಸಮುದಾಯದಿಂದ ಬಿ ಕೆ ಹರಿಪ್ರಸಾದ್ ಅವರ ಹೆಸರು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಅವರೂ ಕೂಡ KPCC ಅಧ್ಯಕ್ಷ ಗಾದಿ ವಿಚಾರವಾಗಿ ಈಗಾಗಲೇ ಹೈಕಮಾಂಡ್ ನಾಯಕರ ಸಂಪರ್ಕದಲ್ಲಿದ್ದಾರೆ ಅಥವಾ ಅವರನ್ನ ಸಂಪರ್ಕ ಮಾಡಿ ಅವರನ್ನ ಮನವೊಲಿಸುವ ಅಥವಾ ಮನವಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇರುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಒಟ್ಟಲ್ಲಿ ಈಗ ಲೋಕಸಭಾ ಚುನಾವಣೆ ಆದ ಬಳಿಕ KPCC ಅಧ್ಯಕ್ಷ ಗಾದಿ ವಿಚಾರವಾಗಿ ತುಂಬಾ ಜೋರಾದಂತಹ ಚರ್ಚೆ ಶುರುವಾದಂತೆ ಕಾಣಿಸ್ತಾ ಇದೆ. ಅತ್ತ ಡಿ ಸಿ ಎಂ ಕೂಗು ಒಂದ್ ಕಡೆಗೆ ಆದ್ರೆ, ಇನ್ನೇ ಸಿ ಎಂ ನೇರವಾಗಿ ಸಿ ಎಂ ಹೇಳಿಕೆಗೆ ಸಂಬಂಧಪಟ್ಟಂತೆ ಅವರು ಕೂಡ ಸ್ವಾಮೀಜಿಗಳು ಕೂಡ ನೇರವಾಗಿ ಹೇಳಿದ್ರು. ಹೀಗಾಗಿ ಎಲ್ಲ ಡೆವಲಪ್ಮೆಂಟ್ಗಳನ್ನ ನೋಡ್ತಾ ಇದ್ರೆ ಈಗ KPCC ಅಧ್ಯಕ್ಷ ಗಾದಿ ವಿಚಾರವಾಗಿ ದೂರದ ದೆಹಲಿಯಲ್ಲೇ ತೆರೆಮರೆಯಲ್ಲಿ ಎಲ್ಲ ರಾಜಕಾರಣಗಳು ಆರಂಭವಾಗಿದೆ. ಕಳೆದ ಒಂದು ವಾರದಿಂದ ಈ ಎಲ್ಲ ನಾಯಕರು ಸಾಲು ಸಾಲಾಗಿ ಭೇಟಿ ಆಗ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಬೆಳವಣಿಗೆ ಇದೆ, ಹೊಸ ಹೊಸ ತಿರುವನ್ನ ಪಡೆದುಕೊಳ್ತಾ ಇದೆ.
ಇದರ ಜೊತೆ ಜೊತೆಗೆ ಈ ಒಂದು KPCC ಅಧ್ಯಕ್ಷ ಗಾದಿ ವಿಚಾರದಲ್ಲಿ ಏನಾಗ್ತಾ ಇದೆ, ಇನ್ಫ್ಯಾಕ್ಟ್ ಎಲ್ಲ ನಾಯಕರಿಗಾಗಲೇ ಲಾಬಿ ಮಾಡ್ತಿದ್ದಾರೆ. ಆದರೆ ದೂರದ ದೆಹಲಿಯಲ್ಲಿ ಅದರಲ್ಲೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ನ ಪಡಸಾಲೆಯಲ್ಲಿ ಏನಾಗ್ತಾ ಇದೆ ಅದರ ಎಕ್ಸ್ಕ್ಲೂಸಿವ್ ಆದಂಥ ಸುದ್ದಿಯನ್ನ ಕೊಡ್ತೀವಿ ನೋಡಿ.
Siddaramaiah will be the Chief Minister of Karnataka.
Karnataka ರಾಜ್ಯದ ಮುಖ್ಯಮಂತ್ರಿಯಾಗಿ
D K Shivakumar will be the only one Deputy C M of Karnataka.
Karnataka ರಾಜ್ಯದ ಉಪಮುಖ್ಯಮಂತ್ರಿಯಾಗಿ.
He will continue as a P C C President till the Parliament election is over.
ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಫಲಿತಾಂಶದ ಬಳಿಕ ರಾಜ್ಯದ ಮುಖ್ಯಮಂತ್ರಿ ಘೋಷಣೆ ವೇಳೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಡಿಸಿಎಂ ಆಗಿ ಡಿಕೆ ಶಿವಕುಮಾರ್ ಕಾರ್ಯನಿರ್ವಹಿಸುವುದರ ಜೊತೆ ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆವರೆಗೂ KPCC ಅಧ್ಯಕ್ಷರಾಗಿ ಮುಂದುವರಿಯುತ್ತಾರೆ ಅಂತ ಹೇಳಿದ್ರು. ಈಗ ಲೋಕಸಭಾ ಚುನಾವಣೆ ಮುಕ್ತಾಯವಾಗಿದೆ. ಕಾಂಗ್ರೆಸ್ ಮನೆಯೊಳಗೆ ಆಟ ಆರಂಭವಾಗಿದೆ. ಅತ್ತ ಹೊರ ಜಗತ್ತಿನಲ್ಲಿ ಹೆಚ್ಚುವರಿ ಡಿಸಿಎಂ ಕೂಗು ಜೋರಾಗಿದ್ರೆ ದೆಹಲಿಯ ಹೈಕಮಾಂಡ್ ಪಡಸಾಲೆಯಲ್ಲಿ ಬೇರೆಯದ್ದೇ ಗೇಮ್ ನಡೆಯುತ್ತಿದೆ. ಟಿವಿ ನೈನ್ ಇನ್ಸೈಡ್ ಸುದ್ದಿಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಸಾಲು ಸಾಲು ನಾಯಕರು ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ತಮ್ಮ ತಮ್ಮ ಹೆಸರನ್ನ ರೇಸ್ಗೆ ನಮೂದಿಸುತ್ತಿದ್ದಾರೆ. ಅಂದಹಾಗೆ ಇದು KPCC ಅಧ್ಯಕ್ಷ ಕುರ್ಚಿಯ ರೇಸ್. ಸದ್ಯಕ್ಕಂತೂ ಖಾಲಿ ಇಲ್ಲ. ಆದರೂ ಕುರ್ಚಿ ಮೇಲೆ ಕಣ್ಣಿಟ್ಟಿರುವ ಘಟಾನುಘಟಿಗಳು ಒಂದು ಕೈ ನೋಡೇ ಬಿಡೋಣ ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಕಳೆದೊಂದು ವಾರದಿಂದ ದೆಹಲಿಯ ಲೋಧಿ ಎಸ್ಟೇಟ್ನಲ್ಲಿ ಕೆಸಿ ವೇಣುಗೋಪಾಲ್ ನಿವಾಸ ಕರ್ನಾಟಕ ನಾಯಕರಿಂದಲೇ ತುಂಬಿ ತುಳುಕ್ತಾ ಇದೆ. ಟಿವಿ ನೈನ್ಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ರಾಜ್ಯದ ಹಿರಿಯ ಲಿಂಗಾಯತ ನಾಯಕ ಈಶ್ವರ್ ಖಂಡ್ರೆ ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. KPCC ಅಧ್ಯಕ್ಷರ ಬದಲಾವಣೆ ವಿಚಾರ ಮುನ್ನೆಲೆಗೆ ಬಂದ್ರೆ ಲಿಂಗಾಯತ ಸಮುದಾಯಕ್ಕೆ ಮಣೆ ಹಾಕುವಂತೆ ಕೇಳಿದ್ದಾರೆ. ಈಗಾಗಲೇ KPCC ಅಧ್ಯಕ್ಷರಾಗಿಯೂ ಅನುಭವ ಹೊಂದಿರುವ ಈಶ್ವರ್ ಖಂಡ್ರೆ ರಾಜ್ಯ ಕಾಂಗ್ರೆಸ್ ಗಾದಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ಇನ್ನೋರ್ವ ಲಿಂಗಾಯತ ಮುಖಂಡ ವಿನಯ್ ಕುಲಕರ್ಣಿ ಸಹ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಮಾತುಕತೆ ನಡೆಸಿರೋದು ಅಚ್ಚರಿ ಮೂಡಿಸಿದೆ. ಮೇಲಾಗಿ ಲಿಂಗಾಯತ ಮುಖಂಡರ ನಿಯೋಗವನ್ನು ಸಹ ದೆಹಲಿಗೆ ಕರೆದೊಯ್ದು ಕಾಂಗ್ರೆಸ್ನಲ್ಲಿ ಸಮುದಾಯಕ್ಕೆ ಹೆಚ್ಚೆಚ್ಚು ಮಾನ್ಯತೆ ನೀಡಬೇಕು ಎಂಬ ಬೇಡಿಕೆ ಇಡಲು ನಿರ್ಧರಿಸಲಾಗಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ವಿರೋಧಿ ಬಣ ಎಂದೇ ಗುರುತಿಸಿಕೊಂಡಿರುವ ರೆಬಲ್ ನಾಯಕ ಬಿಕೆ ಹರಿಪ್ರಸಾದ್ ಸಹ ಕೆಸಿ ವೇಣುಗೋಪಾಲ್ರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದು KPCC ಅಧ್ಯಕ್ಷ ಪದವಿಗೆ ಆಸಕ್ತಿ ಹೊಂದಿದ್ದಾರೆ ಎನ್ನಲಾಗಿದೆ. ಹಾಲಿ ಒಬಿಸಿ ಸಮುದಾಯದ ಸಿದ್ದರಾಮಯ್ಯನವರೇ ಸಿಎಂ ಆಗಿರುವಾಗ KPCC ಅಧ್ಯಕ್ಷ ಗಾದಿಯು ಅದೇ ಸಮುದಾಯಕ್ಕೆ ಸಿಗುತ್ತಾ ಎಂಬ ಪ್ರಶ್ನೆ ಮೂಡಬಹುದು. ಆದರೆ ಅತಿ ಹಿಂದುಳಿದ ವರ್ಗಗಳ ಸಮುದಾಯವನ್ನ ಮುಂದಿಟ್ಟು ಅಧ್ಯಕ್ಷ ಪದವಿಗೆ ದಾವೆ ಹೂಡಿದ್ದಾರೆ ಎನ್ನಲಾಗಿದೆ. ಮೇಲಾಗಿ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಸಿಎಂ ಸ್ಥಾನ ತ್ಯಾಗ ಮಾಡಬೇಕಾಗಿ ಬಂದ್ರೆ ಆಗ ಒಬಿಸಿಗೆ ಪ್ರಾಮುಖ್ಯತೆ ನೀಡಲೇಬೇಕಾಗತ್ತೆ. ಹೀಗಾಗಿ ಈಗಲೇ ಗುರುತಿಸಿ ಮಣೆ ಹಾಕಿದ್ರೆ ಸೂಕ್ತ ಮೆಸೇಜ್ ಪಾಸ್ ಆಗಲಿದೆ ಎಂಬುದು ಕೆಲವರ ಲೆಕ್ಕಾಚಾರ.
ಇದಲ್ಲದೆ ಈಗಾಗಲೇ ಸತೀಶ್ ಜಾರಕಿಹೊಳಿ ಸಹ ದೆಹಲಿಯಲ್ಲಿ ಕಳೆದೊಂದು ವಾರದಿಂದ ಬೀಡು ಬಿಟ್ಟಿದ್ದು KPCC ಅಧ್ಯಕ್ಷರ ಬದಲಾವಣೆಯ ವಕಾಲತ್ತು ವಹಿಸಿದಂತಿದೆ. ಈಗಾಗಲೇ ಹಿಂದುಳಿದ, ದಲಿತ ಹಾಗೂ ಅಲ್ಪಸಂಖ್ಯಾತ ಸಮುದಾಯಗಳೇ ಕಾಂಗ್ರೆಸ್ ಕೈ ಹಿಡಿದಿದೆ. ಆದರೂ ಈ ಸಮುದಾಯಗಳಿಗೆ ಪಕ್ಷದಲ್ಲೇಕೆ ಮಾನ್ಯತೆ ಇಲ್ಲ ಎಂಬ ಪ್ರಶ್ನೆ ಅವರದ್ದು. ಮೇಲಾಗಿ ಕಾಂಗ್ರೆಸ್ ಕೈ ಹಿಡಿಯದ ಸಮುದಾಯದ ಮುಖಂಡರಿಗೆ ಹೆಚ್ಚಿನ ಜವಾಬ್ದಾರಿ ನೀಡಿದ್ರೆ ಹೇಗೆ ಎಂಬುದು ಅವರ ಪ್ರಶ್ನೆ. ಇನ್ನೊಂದೆಡೆ ಸತೀಶ್ ಜಾರಕಿಹೊಳಿ ವಾದಕ್ಕೆ ಬೆಂಬಲ ವ್ಯಕ್ತಪಡಿಸಿರುವ ಇನ್ನೋರ್ವ ಮುಖಂಡ ಕೆಎನ್ ರಾಜಣ್ಣ, ನಾನು ಸಹ KPCC ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ, ಪಕ್ಷ ಜವಾಬ್ದಾರಿ ನೀಡಿದ್ರೆ ಸಚಿವ ಸ್ಥಾನಕ್ಕೂ ರಾಜೀನಾಮೆ ನೀಡಲು ರೆಡಿ ಎಂದಿದ್ದಾರೆ.
ನಾನು ನಂದೆಲ್ಲ ಹೇಳಿದ್ದು, ನಾನು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯ ಅವರ ಆಯ್ಕೆ ಸಂದರ್ಭದಲ್ಲಿ ಹೈಕಮಾಂಡನ ಕೆ ಸಿ ವೇಣುಗೋಪಾಲ್ ಹೇಳಿದ್ದು. ಏನು ಹೇಳಿದರು? ಮೊದಲನೇದು, Siddaramaiah will be the Chief Minister of Karnataka, D K Shivakumar will be the lone D C M. And then third point ಏನು ಹೇಳಿದ್ರು? Next parliament up to the next parliament election he will be continue as the president ಅಂತ ಹೇಳಿದ್ರು. ಮೂರಷ್ಟೇ ಅವ್ರು ಹೇಳಿದ್ದನ್ನು ಅವ್ರಿಗೆ ನೆನಪಿಸಿದ್ದೀನಿ, ನಂದೇನಲ್ಲ. ನೋಡಿ, ನಾನೇನು ಹೇಳಬೇಕು ಅದು ಹೇಳಿದ್ದೀನಿ. ಕೇಳೋದು ಬಿಡೋದು ಹೈಕಮಾಂಡ್ನವ್ರು ಸೇರಿದ್ದು, ಹೈಕಮಾಂಡ್ನವ್ರು ಮಾಡೋರು ತಾನೆ.
ಇನ್ನು ಮೂಲಗಳ ಪ್ರಕಾರ ಹೈಕಮಾಂಡ್ನ ಪ್ರಮುಖ ನಾಯಕರೊಬ್ಬರು ಡಿಕೆ ಶಿವಕುಮಾರ್ ಬೆಂಬಲಿಗರ ಮೂಲಕ KPCC ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡುವ ವಿಷಯ ಪ್ರಸ್ತಾಪಿಸಿದ್ರು ಎನ್ನಲಾಗಿದೆ. ಆದರೆ ನಮ್ಮ ಸಾಹೇಬ್ರನ್ನ ಸಿಎಂ ಮಾಡಿದ್ರೆ KPCC ಅಧ್ಯಕ್ಷ ಸ್ಥಾನ ಕೂಡಲೇ ತೆರವಾಗಲಿದೆ ಅಂತ ಹೇಳಿದ್ರು. ಇದಕ್ಕೆ ಪ್ರತಿಯಾಗಿ ಹೈಕಮಾಂಡ್ ನಾಯಕರು ಸಾಬ್ ಆಪ್ಕಾ ನೇತಾ ಕೋ ಇತ್ನಾ ಜಲ್ದಿ ಜಾನೆ ಕೋ ಹಮ್ ನೈ ಚೋಡೆಂಗೆ ಅಂತ ಭರವಸೆ ಬದಲಿಸಿದ್ರಂತೆ. ಇದೇ ಮಾತನ್ನೀಗ ಡಿಕೆ ಬೆಂಬಲಿಗರು ಬಹಿರಂಗವಾಗಿ ಹೇಳುತ್ತಿದ್ದಾರೆ.
ಅದನ್ನ ಬಗ್ಗೆ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಅದ್ರ ಮೇಲೆ ಅವ್ರಿಗೆ ಆಗಲೇಬೇಕು ಅಂತ ಅವ್ರ ಆಸೆ ಏನಾರು ಇತ್ತು ಅಂದರೆ ಮಾಡಲಿ, ನಮ್ಮದೇನು ವಿರೋಧ ಇಲ್ಲ. ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡಿ ಒಂದು ಡಜನ್ ಉಪಮುಖ್ಯಮಂತ್ರಿ ಮಾಡ್ಕೊಳ್ಳಿ, ನಮ್ಮದೇನು ವಿರೋಧ ಇಲ್ಲ.
ಒಟ್ನಲ್ಲಿ ಕಾಂಗ್ರೆಸ್ ಮನೆಯೊಳಗೆ ಸಿಎಂ ಯುದ್ಧ ಜೋರಾಗಿ ನಡೆಯುತ್ತಿದೆ ಅಂತ ಅಂದುಕೊಂಡಿದ್ರೆ ಅದರ ಅಸಲಿ ಉದ್ದೇಶ KPCC ಅಧ್ಯಕ್ಷ ಗಾದಿಯೇ ಆಗಿದೆ. ಈಗ ದೂರದ ದೆಹಲಿಯಲ್ಲಿ ತೆರೆಮರೆಯಲ್ಲಿ ನಡೆಯುತ್ತಿರುವ ಪವರ್ ಪಾಲಿಟಿಕ್ಸ್ ಅನ್ನ ರಾಜ್ಯ ನಾಯಕರು ಸಹ ತುಂಬಾ ಕುತೂಹಲದಿಂದಲೇ ನೋಡುತ್ತಿದ್ದಾರೆ. Pramod, TV nine, Bengaluru.